ಕ್ಲೀನ್ ಮಾಡ್ತಾರೆ, ಅಲ್ಲೇ ಕೊಚ್ಚೆ ಬಿಟ್ಟು ಹೋಗ್ತಾರೆ, ಗಬ್ಬು ನಾರುತ್ತೆ, ನಮ್ಮ ಗೋಳು ಕೇಳೋರು ಯಾರು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ಇದು ಕಂಡು ಬಂದಿರೋದು shivamogga ನಗರದ SPM ರಸ್ತೆಯಲ್ಲಿ. ಇತ್ತೀಚೆಗೆ ನಡೆದ ಕಾರ್ಯಕ್ರಮದಲ್ಲಿ ತ್ಯಾಜ್ಯವನ್ನ ಇಲ್ಲಿಯೇ ಸುರಿಯಲಾಗಿದೆ. ಇದು ಒಂದು ಏರಿಯಾದ ಸಮಸ್ಯೆ ಅಲ್ಲ. shivamogga ನಗರದ ಹಲವು ಕಡೆ ಚರಂಡಿ ಕ್ಲೀನ್ ಮಾಡಿದ್ರು ಕೊಚ್ಚೆಯನ್ನ ಅಲ್ಲೇ ಬಿಟ್ಟು ಹೋಗ್ತಾ ಇದ್ರು. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಮಹಾನಗರ ಪಾಲಿಕೆಯವರು ಎಚ್ಚೆತ್ತುಕೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನೋಡಿ, ನಾವು SPM ರೋಡಲ್ಲಿ ವಾಸ ಮಾಡ್ತಾ ಇದ್ದೀವಿ. ಈಗ ಏನಾಗಿದೆ ಅಂದರೆ, ಇಲ್ಲೊಂದು ಪಕ್ಕದಲ್ಲಿ ಒಂದು ದೇವಸ್ಥಾನ ಓಪನ್ ಆಯಿತು. ಓಪನ್ ಆಗಿ ಎರಡೇ ದಿವಸದಿಂದ ಇಲ್ಲಿ ತುಂಬ ಸ್ಮೆಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವು ಫಸ್ಟ್ ಏನು ಅಂದ್ಕೊಂಡ್ವಿ, ಡ್ರೈನೇಜ್ ಎಲ್ಲೋ ಬ್ಲ್ಯಾಕ್ ಆಗಿದೆ ಅಂದ್ಬಿಟ್ಟು ನಮ್ಮನೆ ಪಕ್ಕದಲ್ಲೇ ಫಸ್ಟು ಒಂದು ಇದನ್ನು ಕಲ್ಲು ಓಪನ್ ಮಾಡಿ ನೋಡಿದರು. ಬಟ್ ಅಲ್ಲಿ ಪ್ರಾಬ್ಲಮ್ ಇಲ್ಲ. ಈಗ ಅವ್ರದ್ದೆಲ್ಲ ಕ್ಲೋಸ್ ಆಯಿತು, ಫಂಕ್ಷನ್ ಎಲ್ಲ ಕ್ಲೋಸ್ ಆಯಿತು. ಈಗಂತ ಈ ಒಂದು ಕಡೆಯಿಂದ ಎಲ್ಲ ಓಪನ್ ಮಾಡಿ ಎಲ್ಲದನ್ನು ಔಟ್ಸೈಡ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮನೆನ ಒಳಗಡೆ ಸಹ ಊಟ ಮಾಡ್ಲಿಕ್ಕೆ ಆಗ್ತಿಲ್ಲ, ಒಂದು ನಿಮಿಷ ಸಹ ನಮಗೆ ಉಸಿರಾಡ್ಲಿಕ್ಕೆ ಕೂಡ ಆಗ್ತಿಲ್ಲ, ಅಷ್ಟು ಗಲೀಜಾಗಿದೆ. ನಾವು ಸುಮಾರು ಜನಕ್ಕೆಲ್ಲ ಹೇಳಿದ್ವಿ, ಅಲ್ಲಿ ಇದಕ್ಕೆ ಜೈನ ಸಮುದಾಯದವರು ಸುಮಾರು ಜನಕ್ಕೆ ಹೇಳಿದರೆ ಅದು ನಮ್ದಲ್ಲ ಕೆಲಸ, ಅದೆಲ್ಲ ಅವ್ರದ್ದು ಮುನ್ಸಿಪಾಲ್ಟಿ ಅವ್ರದ್ದು ಅಂತೆಲ್ಲ ಹೇಳ್ತಾರೆ. ಹೌದು, ಮುನ್ಸಿಪಾಲ್ಟಿ ಅವ್ರದ್ದು ಕೆಲಸ ಆಗಿರ್ಬೋದು, ಆದರೆ ಅವರಲ್ಲಿ ಇರೋರು ಮುಖ್ಯಸ್ಥರು ಬಂದು ಒಂಚೂರು ನಿಂತ್ಕೊಂಡು ಅದ್ರದ್ದು ಒಂದು ಕ್ಲೀನ್ ಮಾಡಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಿತ್ತಲ್ವ. ಈಗ ನೀವೇ ಒಂದು ಸಲ ಬಂದು ನೋಡಿ, ಈ ರೋಡಿನ ವ್ಯವಸ್ಥೆ ಹೇಗಿದೆ, ಇಲ್ಲಿ ಹೇಗೆ ಗಲೀಜಿದೆ, ಇಲ್ಲಿ ವಾಸ ಮಾಡ್ತಿರೋಂಥ ಜನಗಳು ಹೇಗಿರ್ಬೋದು, ಮಕ್ಕಳುಗಳು, ಮರಿಗಳು, ಮತ್ತು ಸ್ಕೂಲ್ ಮಕ್ಕಳುಗಳು, ಬಸ್ಗಳು ಎಲ್ಲ ಹೋಗ್ತಾ ಇರುತ್ತೆ, ಹೇಗಾಗಿರ್ಬೋದು. ಅಲ್ಲಿದು ಕೊಳೆ ಎಲ್ಲ ಫುಲ್ ಮನೆ ಒಳಗಡೆ ಸಹ ಬರ್ತಾ ಇದೆ. ಹೇಗೆ ಅಂದರೆ, ನಾವು ವೆಹಿಕಲ್ ತೊಗೊಂಡು ಒಳಗಡೆ ಹೋಗ್ಬಿಟ್ರೆ ಅದೆಲ್ಲ ಸೀದಾ ಒಳಗಡೆನೇ ಬರುತ್ತೆ. ವೆಹಿಕಲ್ ನಿಲ್ಸೋಕ್ಕೆ ಹೊರಗಡೆ ಜಾಗ ಇಲ್ಲ. ಒಳಗಡೆ ಹೋದ ತಕ್ಷಣ ಅದೆಲ್ಲ ತುಳ್ಕೊಂಡು ನಾವು ಹೋಗ್ತೀವಿ. ಮತ್ತು ಕಾಯಿಲೆಗಳು ನಮಗೆ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಆಗೇ ಬಿಡುತ್ತೆ. ಈಗ ಆಲ್ರೆಡಿ ಅದು ಇದು ಅಂತೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೂ ಮತ್ತು ಇನ್ನು ಜಾತ್ರೆ ಬೇರೆ ಬರ್ತಾ ಇದೆ. ಎಲ್ಲ ಶುರು ಆಗಿಬಿಟ್ರೆ ಮತ್ತೆ ಮತ್ತೆ ಕೊರೋನಾ ಬರಲಿಕ್ಕೇನು ಅಡ್ಡಿ ಇಲ್ಲ. ಇಲ್ಲಿ ಸೊಳ್ಳೆ ಕಾಟ ಅಂತ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿಬಿಟ್ಟಿದೆ ಸರ್. ಸ್ಮೆಲ್ ಅಂದರೆ ಇರ್ಲಿಕ್ಕಾಗೋದೇ ಇಲ್ಲ.
ಪಾಲಿಕೆಯವ್ರು ಏನಂದರು? ಪಾಲಿಕೆಯವ್ರು ಏನಂದರು ನೀವು ಹೇಳಿದ್ದಕ್ಕೆ?
ಪಾಲಿಕೆಯವ್ರು ನಾವು ಹೇಳಿದಕ್ಕೆ ಆಯಿತು ಮಾಡಿಸ್ತೇವೆ.
ಎಷ್ಟು ಉತ್ಸಾಹ ಇತ್ತು, ಕಾರ್ಯಕ್ರಮದ ನಂತರದಲ್ಲಿ ಕೂಡ ಅವರಿಗೆ ಅದನ್ನು ಶುಚಿಗೊಳಿಸೋದ್ರ ಬಗ್ಗೆ ಅಷ್ಟೇ ಉತ್ಸಾಹ ಇರಬೇಕಾಗಿತ್ತು ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕಂದರೆ 19ನೇ ತಾರೀಕಿನ ನಂತರದಲ್ಲಿ SPM ರಸ್ತೆಯಲ್ಲಿ ಓಡಾಡ್ತಕ್ಕಂಥವರಿಗೆಲ್ಲ ಅನುಭವ ಏನಾಗಿದೆ ಅಂತ ಹೇಳಿದ್ರೆ, ಬಾಯಿ ಬಿಟ್ಟು ಓಡಾಡೋ ಹಾಗಿಲ್ಲ, ಮೂಗು ಮುಚ್ಚಿಟ್ಕೊಂಡೇ ಓಡಾಡುವಂಥ ಪರಿಸ್ಥಿತಿ ಬಂದು ಒದಗಿದೆ. ಬೆಳಗ್ಗಿನಿಂದ ರಾತ್ರಿವರೆಗೆ ತಡಿಲಿಕ್ಕೆ ಆಗದೆ ಇರತಕ್ಕಂಥ ಇಲ್ಲಿ ಓಡಾಡತಕ್ಕಂಥವ್ರಿಗೆ ತಡಿಯೋಕ್ಕೆ ಆಗದೆ ಇರುವಷ್ಟು ದುರ್ನಾತ ಬರ್ತಾ ಇದೆ. ಎಲ್ಲ ಇಡೀ SPM ರಸ್ತೆಯ ಚರಂಡಿ ಬ್ಲಾಕ್ ಆಗಿ ಅದನ್ನು ನಾವು ಯಾರ ಗಮನಕ್ಕೆ ತಂದರೂ ಕೂಡ ನಮ್ಮ ಜವಾಬ್ದಾರಿ ಅಲ್ಲ ಅದು ಅನ್ನೋ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆಯ ಕೆಲಸದವರಿಗೆ ನಾವು ಹೇಳಿದಾಗ ಅವರು ನಿನ್ನೆ ದಿನದಿಂದ ಈ ಒಂದು ಸಣ್ಣ ರೀತಿಯಲ್ಲಿ ಕೆಲಸವನ್ನು ಆರಂಭ ಮಾಡಿದ್ದಾರೆ. ಆದರೆ ಕಸವನ್ನೆಲ್ಲ ತೆಗೆದು ರಸ್ತೆಯಲ್ಲೇ ಸುರಿತಾ ಇರತಕ್ಕಂಥದ್ದನ್ನು ನೀವು ನೋಡ್ಬೋದು. ಅದು ಸದ್ಯದಲ್ಲಿ ನಮಗೆಲ್ಲರಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಜೊತೆಗೆ ಆ ಕಲ್ಲುಗಳನ್ನ ಎತ್ತಿ ಹಾಕ್ತಿರೋದ್ರಿಂದ ಪ್ರತಿ ಮನೆ ಮುಂದೆ ಅವರೇನು ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ ಅದೆಲ್ಲವೂ ಕೂಡ ಮತ್ತೆ ರಿಪೇರಿಗೆ ಬಂದೊದಗಿದೆ. ಈ ಒಂದು ರಿಪೇರಿ ಖರ್ಚನ್ನು ಯಾರು ಭರಿಸ್ತಾರೆ ಅನ್ನುವಂಥದ್ದು ಕೂಡ ಈಗ ನಾವು ಪ್ರಶ್ನೆ ಕೇಳಬೇಕಾಗಿದ್ದಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಪ್ರತಿ ಮನೆಯವರು ಅವರವರೇ ಹಾಕ್ಕೊಂಡು ರಿಪೇರಿಯನ್ನು ಕೂಡ ಮಾಡಿಸ್ಕೊಳ್ಳುವಂಥ ಸಂದರ್ಭ ಒದಗಿರುವಂಥದ್ದು ನಮಗೆ ನಿಜವಾಗ್ಲೂ ದುಃಖ ತರ್ತಾ ಇದೆ. ಈ ಒಂದು ವಿಚಾರದಲ್ಲಿ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಮಹಾನಗರ ಪಾಲಿಕೆಯವರು ಅತ್ಯಂತ ಶೀಘ್ರವಾಗಿ ಇದಕ್ಕೊಂದು ಪರಿಹಾರವನ್ನು ನೀಡಬೇಕು ಅಂತ ಹೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ.
ಆದರೆ ನಿಜವಾಗ್ಲೂ ಒಂದು ಎಂಟು ಈ ನಮ್ಮ ಈ ದೇವಸ್ಥಾನದ ಉದ್ಘಾಟನೆಯ ನಂತರ ಇದು ಅನೇಕ ಒಂದು ದಿನಕ್ಕೆ ಒಂದು 10,000 ಜನಕ್ಕೆ ಅಡುಗೆ ಆಗ್ತಾಯಿತ್ತು ಅಂತ ಕೇಳ್ಪಟ್ಟಿತ್ತು. ಅದ್ರದ್ದೆಲ್ಲದನ್ನು ಕೂಡ ಉಳಿದ ದಾಸ್ತಾನುಗಳು ಎಲ್ಲದನ್ನು ಕೂಡ ಅವರು ಡ್ರೈನೇಜಿಗೆ ಸುರಿದು ಬಿಟ್ಟು ಡ್ರೈನೇಜ್ ಕಟ್ಟಿಬಿಟ್ಟು ಅದನ್ನೆಲ್ಲ ರಸ್ತೆಗೆ ಚೆಲ್ಲಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಇನ್ನೊಂದು ಬೇಜಾರಾಗಿರೋದೇನೆಂದರೆ, ಡ್ರೈನೇಜನ್ನು ಸ್ಮಾರ್ಟ್ ಸಿಟಿ ಅವ್ರು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಇವಾಗ ರಿಸಲ್ಟ್ ಗೊತ್ತಾಗ್ತಾ ಇದೆ. ಏಕೆಂದರೆ ಡ್ರೈನೇಜು ವಾಟ ಇದ್ದರೆ ಅದು ಕೆಳಗೆ ಹೋಗ್ಬಿಟ್ಟು ಅದು ನಿಲ್ಲಬೇಕಾಗಿತ್ತು. ಆದರೆ ಎಲ್ಲರ ಮನೆ ಮುಂದೆನೂ ಇದು ಹಾಗೆ ಬ್ಲ್ಯಾಕ್ ಆಗಿದೆ. ಇದು ನೋಡಿದರೆ ಆ ಸ್ಮಾರ್ಟ್ ಸಿಟಿಯವರ ಆ ಡ್ರೈನೇಜು ಇದು ಕೂಡ ಕಾರ್ಯ ಕೂಡ ಸರಿಯಾಗಿ ಸಕ್ಸಸ್ ಆಗಿಲ್ಲ. ಆದ್ದರಿಂದ ದಯವಿಟ್ಟು ಅದನ್ನೆಲ್ಲವನ್ನು ಗಮನ ಹರಿಸಿ ಸ್ಮಾರ್ಟ್ ಸಿಟಿಯವ್ರಿಗೆ ಅದನ್ನು ನೋಡಬೇಕಾಗತ್ತೆ. ಆಮೇಲೆ ಎಲ್ಲ ಎಷ್ಟು ಚೆನ್ನಾಗಿ ಫುಟ್ಪಾತ್ ಎಲ್ಲ ಮಾಡಿದರು, ಅದನ್ನೆಲ್ಲ ಈಗ ಹಾಳು ಮಾಡಿದ್ದಾರೆ. ಈಗ ಸದ್ಯದಲ್ಲೇ ಮಾರಿ ಜಾತ್ರೆ ಕೂಡ ಬರುತ್ತೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಯಾರು ನಮ್ಮ ಪಾಲಿಟಿಷಿಯನ್ಸ್ ಆಗ್ಬೋದು, ಮಹಾನಗರ ಪಾಲಿಕೆ ಆಗ್ಬೋದು, ಇದನ್ನು ಗಮನ ಹರಿಸದೆ ಹೋದರೆ ಕಾಯಿಲೆ ಖಂಡಿತ ಶುರುವಾಗುತ್ತೆ. ಯಾಕೆಂದರೆ ತುಂಬ ದುರ್ವಾಸನೆ ಬರ್ತಾ ಇದೆ. ಇಲ್ಲಿ ಬಂದು ನೋಡಿದರೆ ಗೊತ್ತಾಗತ್ತೆ. ಇದು ನಿಜವಾಗ್ಲೂ ತುಂಬ ಆಶ್ಚರ್ಯಕರ ಅನ್ಸುತ್ತೆ. ಯಾರೂ ಹತ್ರ ಬರ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ತಕ್ಷಣ ಪರಿಹಾರ ಸೂಚಿಸಿ ಅನ್ನೋದೇ ನನ್ನ ಅಭಿಪ್ರಾಯವಾಗಿದೆ.